ಒಳ್ಳೆ ಮಾರ್ತಿದ್ನಲ್ಲಿ ಭೋ ಸರ್ ತೇರಿ ತೋದಕ್ಕಿಂತ ಭಾಳ ದೊಡ್ಡ ಮಾತು ಓಕೆ ಸರ್ ಒಳ್ಳೆ ಮಾರ್ತ ಇದ್ದಲ್ಲಿ ಭೋ ಸರ್ ತೇರಿ ತೋದಕ್ಕಿಂತ ಭಾಳ ದೊಡ್ಡ ಮಾತುಂಟು ಓಕೆ ಸರ್ ಇದು ಅತ್ಯಂತ ಗಣಘೋರವಾದಂಥ ಒಂದು ಪ್ರಕರಣ ಇದೆ ಆ್ಯಜ್ ಇಟ್ ಈ ಏನೋ ಮಾಧ್ಯಮದಲ್ಲಿ ಮತ್ತು ಪೆನ್ ಡ್ರೈವರಲ್ಲಿ ಹೊರಗೆ ಬಂದಿದ್ದಾರೆ ಇದು ಅತ್ಯಂತ ಗಂಭೀರವಾದಂಥ ಪ್ರಕಾರ ಸುಲಕ್ಷತೆ ಭಾರತದಲ್ಲಿಂಥ ದೇಶದಲ್ಲಿ ಇದೊಂದು ಅಭಿವೃದ್ಧಿ ಎಲ್ಲ ಕಡೆನೂ ಇದೆ ಭಾರತದಲ್ಲಿ ನಾವು ಮಹಿಳೆಯರನ್ನ ನಮ್ಮ ಸಹೋದರಿಯರನ್ನ ಅತ್ಯಂತ ಉನ್ನತ ಸ್ಥಾನದಲ್ಲಿಟ್ಟು ನೋಡುವಂತಹ ಮುಖ್ಯ ಸ್ಥಾನದಲ್ಲಿಟ್ಟು ನೋಡುವಂತಹ ದೇಶ ಜಗತ್ತಿನಲ್ಲಿ ಭಾರತ ಈ ರೀತಿ ಎಲ್ಲ ಘಟನಾವಳಿಗಳು ನಡೆದಿರುವುದು ಒಂದು ಹೇಸಿಗೆ ಇರ್ತದೆ ನನಗಂತೂ ಇರ್ತಿರ್ತದೆ ಆ ಮಟ್ಟಕ್ಕೆ ಅನ್ನುವಂಥದ್ದು ನೋಡಿದಾಗ ಬಹಳ ಒಂಥರ ಹೇಸಿಗೆ ಉಂಟಾಗ್ತದೆ ಮನಸ್ಸಿಗೆ ಕಿರಿಕಿರಿ ಆಗ್ತದೆ ಹಾಗಾಗಿ ಇದನ್ನ

ಅವರು ಆರೋಪ ಅವ್ರ ಬಗ್ಗೆ ಕ್ಷಮೆ ಕೇಳಿದ್ರೆ ಮಾಡ್ ಕ್ಷಮೆ ಕೇಳ್ತಾರೋ ಬಿಡ್ತಾರೋ ಕ್ಷಮೆ ಮೊದಲನೇದಾಗಿ ಯಾಕೆ ಕ್ಷಮೆ ಕೇಳಿದ್ರು ರಾಜ್ಯದ ಜನರೇ ಉತ್ತರ ಕ್ಷಮೆ ಕೇಳಬೇಕಾದದ್ದು ಸಂತ್ರಸ್ತರು ಶಿಕ್ಷೆ ಆಗೋದಾಗ್ಲೇಬೇಕು ಆಗ್ಲೇಬೇಕು ಕ್ಷಮೆ ಕೇಳಲೇ ಕೇಳಿದ್ರೆ ನಾನು ಸ್ಪಷ್ಟನೆ ನಮ್ಮ ಪಾರ್ಟಿಂದು ಸ್ಪಷ್ಟನೆ ಕಾನೂನಿನ ರೀತಿಯ ಅವ್ರಿಗೇನ್ ಶಿಕ್ಷೆ ಆಗಬೇಕು ಆ ಶಿಕ್ಷೆ ಆಗ್ಲೇಬೇಕು ಆದರೆ ಅವರು ನಡ್ಕೊಂಡಂತಹ ಈಗ ಕಂಟ್ರಾಯ್ದು ಬಂದಿರುವಂಥದ್ದು ಪತ್ರಿಕೆಯಲ್ಲಿ ವರದಿಯಾಗಿರುವಂಥ ಒಂದು ಎಲ್ಲ ಸಂಘಟನೆಯನ್ನು ನೋಡಿದಾಗ ಅವರು ಕ್ಷಮೆಗೆ ಅರ್ಹರಲ್ಲ ಹಾಗಾಗಿ ಕಾನೂನು ಕೂಡ ಉಗ್ರವಾದಂಥ ಶಿಕ್ಷಣ